ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬೆಳಗಿನ ಶುಭೋದಯ. ಇವತ್ತಿನ ಬೆಳಗಿನ ಜಾವ ಈ ರೀತಿ ಇದೆ. ಸೂರ್ಯ ಮೋಡದಲ್ಲಿ ಮುಳುಕೊಂಡ್ಬಿಟ್ಟಿದ್ದಾನಲ್ಲಿ ನೋಡಿ. ಇದೆಲ್ಲ ಜಮೀನು, ಆದರೆ ಇದರಲ್ಲಿ ಏನು ಬೆಳೆಯಲ್ಲ, ಎಲ್ಲ ಖಾಲಿ ಹೊಲ ಇದು. ಇಷ್ಟು ಹೊಲ ಒಬ್ರದೇ ಇದು. ಇದೆಲ್ಲ ಏನು ಕಾಣ್ತಾ ಇದೆ ಅಲ್ವಾ, ಇದು ಇದು ನಮ್ಮ ಮನೆ ಬಿಟ್ಟು ಆ ಕಡೆ ಅದು ನಮ್ಮದು, ಇದು ನಮ್ಮದು ಇನ್ನೊಬ್ಬರ ತಾತಂದು. ಇಷ್ಟು ಎಲ್ಲಿವರೆಗೂ ಅಂದರೆ ಇನ್ನೂ ಅಲ್ಲಿ ಮುಂದೆ ನಿಮಗೆ ಬೆಳೆ ಕಾಣುತ್ತೆ ನೋಡಿ, ಆ ಬೆಳೆ ಕಾಣುತ್ತಲ್ಲ ಅಲ್ಲಿವರೆಗೂ ಇದೆಲ್ಲ ಹೊಲ ಅವ್ರದ್ದೇ. ಇದು ಅಲ್ಲದೆ ಮತ್ತೆ ನಮ್ಮ ಹೊಲ ಇದೆ ಅಲ್ವಾ, ತೆಂಗಿನ ಮರ ಕಾಣುತ್ತಲ್ಲ ಅದ್ರ ಆ ಕಡೆ ಇದೆ ಇನ್ನು, ಅದು ಎಲ್ಲ ಒಬ್ರದೇ ಗೊತ್ತಾ. ಇಷ್ಟು ಹೊಲ ಇದೆ, ಯಾರೂ ಮಾಡೋಕ್ಕೂ ಕೊಟ್ಟಿಲ್ಲ, ಮತ್ತು ಅವರು ಮಾಡಲ್ಲ. ಅವ್ರ ಪಾಪ ಯಾವಾಗೂ ಮಾಡಿಲ್ಲ, ಗೊತ್ತಿಲ್ಲ ಅವ್ರಿಗೆ. ಈ ಗಿಡ ಎಲ್ಲರಿಗೂ ಗೊತ್ತೇ ಇದೆ, ಆದರೆ ಈ ಗಿಡದ ಉಪಯೋಗ ತುಂಬ ಇದೆ ಅಂತ ಹೇಳಿದ ಕೇಳಿದ್ದೀನಿ. ಆದರೆ ನನಗೆ ಗೊತ್ತಿರೋ ಪ್ರಕಾರ ಇದನ್ನು ಚಹಾದಲ್ಲಿ, ಚಹಾ ಅಂದರೆ ಅಲ್ಲ, ಹಾಲಿರುತ್ತಲ್ಲ, ಹಾಲಿಗೆ ಹಾಕಿ ಇದು ಕುದಿಸ್ಕೊಂಡು ಕುಡಿತಾರೆ. ನೆಗಡಿ, ತಲೆನೋವು, ಕೆಮ್ಮು ಆ ಥರ ಇದ್ದಾಗ. ಇದು ನಮ್ಮಪ್ಪ ಹೇಳ್ತಾಯಿದ್ರು ನಾವು ಚಿಕ್ಕವರಿದ್ದಾಗ, ಅವರು ಅಪ್ಪ ಮಾಡ್ತಾಯಿದ್ರಂತೆ. ಅಂದರೆ ಅವಾಗ ಚಹಾ ಎಲ್ಲ ಗೊತ್ತಿರಲಿಲ್ಲ. ಈ ಗಿಡದಲ್ಲಿ ಅಷ್ಟೊಂದು ಹೂವಿಲ್ಲ. ಅಲ್ಲೊಂದು ಗಿಡ ಇದೆ, ಅಲ್ಲಿಗೆ ಹೋಗೋಣ. ಇದು ಏನೋ ಹೇಳ್ತಾ ಇದ್ದೆ, ಹೀಗೆ ಮರ್ತೋಗ್ಬಿಡೋದು ನಾನು. ಅವಾಗ ಚಹಾ ಕುಡಿತಾ ಇರಲಿಲ್ಲ ಅಂತೆ. ಮಳೆ ಬಂದು ನೋಡಿ ಎಲ್ಲ ಕೆಸರು, ಕಾಲಿಡೋಕ್ಕಾಗ್ತಾಯಿಲ್ಲ. ನೈಟು ನಿನ್ನೆ ಎಲ್ಲ ಮಳೆ ಬಂದಿದೆ. ಹೇಳೋದನ್ನು ಬಿಟ್ಟು ಬೇರೆ ಎಲ್ಲ ಹೇಳ್ತಾ ಇದ್ದೀನಲ್ವ. ಚಹಾ ಕುಡಿತಾ ಇರಲಿಲ್ಲ ಅಂತ ಅವಾಗ. ಹಾಗಾಗಿ ಏನು ಮಾಡ್ತಾಯಿದ್ರಂತೆ, ಹಸಿ ಶುಂಠಿ ಬರುತ್ತಲ್ಲ, ಹಸಿ ಶುಂಠಿ, ನಿಂಬೆ ಎಲೆ ಮತ್ತು ನಿಂಬೆಹಣ್ಣಿನ ಎಲೆ ಮತ್ತು ಈ ಹೂವು ಹಾಲಲ್ಲಿ ಹಾಕ್ಕೊಂಡು ಕುದಿಸ್ಕೊಂಡು ಕುಡಿತಾ ಇದ್ರಂತೆ. ಅದೇ ಚಹಾ ಅವರಿಗೆ. ಇಲ್ಲಿ ನೋಡಿ ಎಷ್ಟೊಂದು ಹೂವು ಇದೆ. ಇದು ನನ್ನ ಮನೆ ಕೂಡ ಅಷ್ಟೇ ಕಿತ್ಕೊಂಡು ಒಯ್ದು ಮಾಡಿದೆ. ಯಾಕಂದರೆ ಅವತ್ತು ನಾನು ತೋರಿಸಿಲ್ಲ, ನನಗೆ ತುಂಬ ಹುಷಾರಿರಲಿಲ್ಲ ಅವತ್ತು, ಇದೆಲ್ಲ ತೋರ್ಸೋಕ್ಕಾಗಲಿಲ್ಲ. ಅದಕ್ಕೆ ಇವತ್ತು ನಿಮಗೆ ತೋರಿಸೋಣ ಅಂತ. ಇದು ಹಾಲಲ್ಲಿ ಅಥವಾ ಚಹಾದಲ್ಲಿ ಕೂಡ ಹಾಕ್ಕೊಂಡು ಕುದಿಸ್ಕೊಂಡು ಕುಡಿಬೋದು, ತುಂಬ ಒಳ್ಳೆಯದು ಇದು. ಹಾಗೆ ಇದರಿಂದ ಒಂದು ನಾನು ಟ್ರೈ ಮಾಡಿಲ್ಲ, ಹೇಳಿದ್ದೇನೆ ಕೇಳಿದ್ದು. ಈ ಹೂವು ಇದೆ ಅಲ್ವಾ, ಇವಾಗ ಬಂಗ ಮತ್ತು ಮೊಡವೆ ಕಲೆ ಎಲ್ಲ ಇರ್ತಾವಲ್ಲ, ಅಂಥವರು ಈ ಹೂವು ಒಣಗಿಸಿ ಪುಡಿ ಮಾಡಿ ಮತ್ತು ಹುರ್ಕೋಬೇಕಂತೆ ತವ ಮೇಲೆ. ಸಣ್ಣ ಉರಿಯಲ್ಲಿ ಫ್ರೈ ಮಾಡಿಕೊಂಡು ಒಂದು ಸ್ವಲ್ಪ ಬ್ಲ್ಯಾಕ್ ಕಲರ್ ಆಗುತ್ತಲ್ಲ, ಚಾಕ್ಲೇಟ್ ಕಲರ್ ಬರುತ್ತೆ, ಆ ಟೈಮಲ್ಲಿ ಅದನ್ನು ತೆಗೆದ್ಬಿಟ್ಟು ಅದಕ್ಕೆ ಸ್ವಲ್ಪ ಜೇನುತುಪ್ಪನೋ ಅಥವಾ ತುಪ್ಪ ಅಥವಾ ಕೊಬ್ಬರಿ ಎಣ್ಣೆ ಇದನ್ನು ಮಿಕ್ಸ್ ಮಾಡಿಕೊಂಡು ಯಾವಾಗಲೂ ಮುಖಕ್ಕೆ ಹಚ್ಕೊಂಡು ಬಂದರೆ ಅದು ಕಮ್ಮಿ ಆಗುತ್ತೆ ಅಂತ ಹೇಳಿದ್ದಾರೆ, ಕೇಳಿದ್ದೀನಿ, ನಾನು ಮಾಡಿಲ್ಲ. ನನಗೆ ತುಂಬ ಮೊಡವೆ ಕಲೆನೂ ಇದೆ, ಹಾಗೆ ಬಂಗು ಕೂಡ ಇದೆ ನನಗೆ. ಆದರೆ ನಾನು ಟ್ರೈ ಮಾಡಿಲ್ಲ, ಯಾಕಂದರೆ ಅಷ್ಟು ತಾಳ್ಮೆ ನನ್ನ ಹತ್ರ ಇಲ್ಲ. ಅದು ನನ್ನ ಹಣೆ ಬರಕ್ಕೆ ಬಂದಿದೆ, ಬರಲಿ ಬಿಡು ಅಂತ ನಾನು ಬಿಟ್ಬಿಟ್ಟಿದ್ದೀನಿ. ಅದಕ್ಕೆ ಯಾವ ಪ್ರಯತ್ನವೂ ನಾನು ಮಾಡಿಲ್ಲ. ಅದು ಹೆಂಗೆ ಬಂದಿದೆ ಹಂಗೆ ಹೋಗಲಿ ಅಂತ ನಾನು ಹಾಗೆ ಬಿಟ್ಟಿದ್ದೀನಿ. ನಾನು ಯಾವುದೂ ಮಾಡಿಲ್ಲ, ನಾನು ಮಾಡೋದೂ ಇಲ್ಲ. ಮಾಡೋರು ಯಾರಾದರೂ ಇದ್ದರೆ ಮಾಡ್ಬೋದು, ನನಗಿಷ್ಟ ಇಲ್ಲ ಅಂತಲ್ಲ, ಅದು ನನ್ಗೆ ಮಾಡೋಕ್ಕಾಗಲ್ಲ. ನನಗೆ ಡೈಲಿ ಹಚ್ಕೊಳ್ಳೋದಂದರೆ ತುಂಬ ನನಗೆ ದೊಡ್ಡ ಬೇಜಾರು ಕೆಲಸ ಅಂದರೆ ಅದೇ. ಅದು ನಾನು ಹೆಂಗಿರ್ತೀನೋ ಹಂಗೆ ಇದ್ಬಿಡಬೇಕು. ಅದು ತುಂಬ ಕೇರ್ ಮಾಡೋಕ್ಕಾಗಲ್ಲ ನನ್ನ ಕೈಯಿಂದ. ಮತ್ತು ಇದ್ರ ಇದು ಬರುತ್ತಲ್ಲ, ಏನು ಹೇಳ್ತಾರೆ ಇದ್ರದ್ದು ತೊಗಟಿ ಅಂತ ಹೇಳ್ತೀವಿ ನಾವು, ಇದ್ರದ್ದು ಈ ಥರ ಇರುತ್ತಲ್ಲ ಇದು, ಇದು ಮೇಲಿಂದ ಸುಲಿದು ಬಿಟ್ಟು ಅದು ಕೂಡ ಉಪಯೋಗ ಇದೆ ಅಂತ ಹೇಳ್ತಾರೆ. ಆಯುರ್ವೇದಕ್ಕದು ಅದಕ್ಕೂ ಕೂಡ ಬರುತ್ತೆ ಅಂತ ಹೇಳ್ತಾರೆ. ಕೇಳಿದ್ದೀನಿ ಎಲ್ಲ, ಆದರೆ ಯಾವುದೂ ಮಾಡಿಲ್ಲ, ಮಾಡೋದು ಇಲ್ಲ ನಾನು. ಇಲ್ಲೆಲ್ಲ ತುಂಬ ಇದೆ ನೋಡಿ, ಇಲ್ಲಿ ಗಿಡ ಇದೆ, ಅಲ್ಲಿ ಗಿಡ ಇದೆ, ಎಲ್ಲ ಜಾಸ್ತಿ ಇದೆ. ಈಗ ಕಮ್ಮಿ ಇನ್ಮೇಲೆ ಸ್ಟಾರ್ಟ್ ಆಗುತ್ತೆ ಹೂವು. ಇವಾಗ ನಾನು ತೊಗೊಂಡೋಗಿ ಇದು ಮಾತ್ರ ಮಾಡ್ತೀವಿ ಯಾವಾಗಲೂ. ನಾನು ಇಲ್ಲಿಗೆ ಬಂದಾಗೆಲ್ಲ ಇದನ್ನು ಹಾಕ್ಕೊಂಡೆ ಚಹಾ ಮಾಡಿ ಕುಡಿತೀನಿ. ಬರೀ ಹಾಲ್ಗೆ ಕುಡಿಯಲ್ಲ, ಚಹಾಕ್ಕೆ ಹಾಕ್ಕೋತೀನಿ. ಇದು ಮತ್ತು ನಿಂಬೆ ಎಲೆ, ಇದು ಹಸಿ ಶುಂಠಿ ಹಾಕ್ಕೊಂಡು ಕುಡಿತಾಯಿದ್ದೆ. ಇವತ್ತು ನಾನು ಹಸಿ ಶುಂಠಿ ಹಾಕ್ತಾಯಿಲ್ಲ, ಯಾಕಂದರೆ ಆಲ್ರೆಡಿ ನನಗೆ ತುಂಬ ಹೀಟಾಗಿದೆ, ಹಾಗಾಗಿ ಶುಂಠಿ ಹೀಟಂತೆ, ಅದಕ್ಕಾಗಿ ನಾನು ಹಸಿ ಶುಂಠಿ ಹಾಕ್ತಾಯಿಲ್ಲ. ಇದನ್ನು ಮಾತ್ರ, ಇದು ನಿಂಬೆ ಎಲೆ ಎರಡು ಹಾಕ್ಕೊಂಡು ಕುಡಿತೀನಿ. ಇದು ತುಂಬ ತಂಪು ದೇಹಕ್ಕೆ, ನನಗೆ ಗೊತ್ತಿರೋ ಪ್ರಕಾರ. ಯಾಕಂದರೆ ನಮ್ಮಪ್ಪ ಹೇಳಿದ್ದಾರೆ, ನಾವು ಚಿಕ್ಕವರಿದ್ದಾಗ ನಮ್ಮಪ್ಪ ಡೈಲಿ ಕುಡಿತಾಯಿದ್ರು. ಇವಾಗ ಅವರು ಅಲ್ಲಿ ಇಲ್ಲಿ ತೊಗೊಂಬಂದು ಕುಡಿಯೋಕ್ಕಾಗಲ್ಲ, ಅವ್ರು ಅವಾಗೆಲ್ಲ ವಯಸ್ಸಲ್ವ, ಎಲ್ಲ ಎತ್ಕೊಂಬಂದು ಎತ್ಕೊಂಬಂದು ಕುದಿಸ್ಕೊಂಡು ನಮಗೂ ಕೊಡ್ತಾಯಿದ್ರು, ಅವರು ಕುಡಿತಾಯಿದ್ರು. ಆದರೆ ಚಹಾ ಕುಡಿತಾ ಇರಲಿಲ್ಲ ಅವಾಗ, ಹಾಲಲ್ಲಿ ಹಾಕ್ಕೊಂಡು ಕುಡಿತಾಯಿದ್ರು. ನಾನು ಚಹಾ ಕುಡಿತಾ ಇರಲಿಲ್ಲ. ನಾನು ಚಹಾ ಕುಡಿಯೋದು ಕಲ್ತಿರೋದೇ ಗಂಡನ ಮನೆಗೆ ಹೋದ್ಮೇಲೆ. ಇವಾಗ ಇದನ್ನು ನಾವು ಚಹಾ ಮಾಡೋಣ. ನೋಡ್ರಿ ಇಲ್ಲಿ ಬಂಧು ಬಳಗ ಹೆಂಗಿದ್ದಾರೆ. ಪಾಪ ಮಳೆ ಬಂದೈತಿ, ತಂಡ ಹಿಡ್ದದ ಅವಕ್ಕೆ. ಕುಮ್ಮಿ ಏನು ಮಾಡತ್ತ ನೋಡ್ರಿ ಇಲ್ಲಿ, ಕುಮ್ಮಿ ಹೂವು ಮಾಡಕತ್ತಿ ಕುಮ್ಮಿ. ಇದು ತುಳಸಿ ಗಿಡ ಚೆನ್ನಾಗಿ ಕಟ್ಟವ್ರೆ, ಆದರೆ ನೀಟಾಗಿ ಇಟ್ಕೊತ ಇಲ್ಲ ಅಷ್ಟೆ. ಇಲ್ಲೊಂದು ರಂಗೋಲಿ ಡೈಲಿ ಹಾಕ್ತಾರೆ ರಂಗೋಲಿ. ಏನು ತೆಗಿಲಿ ಇಟ್ ಏನು ತೆಗಿಯೋದು ಬಾಕಲಿ. ಎಲ್ಲರೂ ಕೇಳ್ತಾ ಇದ್ರಿ ಇವನು ಯಾರು ಯಾರು ಅಂತ. ಇವನು ನಮ್ಮ ಅಣ್ಣನ ಮಗ. ಗೊನ್ನಿ ಒರ್ಸ್ಕೊತಾನ ನೋಡ್ರಿ ಟೀ ಶರ್ಟ್ ತಗೊಂಡು. ಚೀ ನಮ್ಮವ್ವ ಚಪಾತಿ ಮಾಡಕತ್ತಾಳ. ಪಮ್ಮೆನ್ ಸಂಗಟ ಮಾತಾಡಿ ಮಾತಾಡಿ ಅವೇ ಬರ್ಲಿಕತ್ತಾವ. ಚಪಾತಿ ಮಾಡ್ಲಿಕತ್ತಾಳ, ಚಪಾತಿ ಮಾಡ್ಲಿಕತ್ತಾಳ. ನೋಡ್ರಿ, ಇಲ್ಲೇನು ಸಜ್ಜಿ ಹಾಕ್ಯಾರಲ್ಲ, ಇದೆಲ್ಲ ನಿಂಬೆ ಗಿಡ ಐತಿಲ್ಲಿ. ನಿಂಬೆ ಗಿಡ ಎಲ್ಲ ಒಣಗೋಯ್ತು, ಎಲ್ಲ ತೆಗೆದು ಬಿಟ್ಟಾರ. ಇದು ಒಂದು ನಿಂಬೆ ಗಿಡ ಉಳ್ದೈತಿ. ಇದ್ರದ್ದು ನಿಂಬೆ ಎಲೆ ಹರ್ಕೊಳ್ಳೋಣ್ರಿ. ಯಾರಿಗಾದ್ರೂ ಗೊತ್ತಿದ್ರೆ, ಈ ಥರ ಯಾರಾದರೂ ಚಾ ಮಾಡಿ ಕುಡ್ದಿದ್ರೆ ಕಮೆಂಟ್ ಮಾಡಿರಿ. ನಿಂಬೆ ಗಿಡದಾಗ ನೀರು ಕೂತ್ ಬಿದ್ದ, ಮಳೆ ಬಂದದಲ್ಲ ಹಾಗೆ ಹೆಂಗೆ ಉದುರ್ತಾವ ಹನಿ ನೋಡ್ತಾರ. ನಾವು ಸಣ್ಣವರಿದ್ದ ಮಳೆ ಬಂದು ನಿಂತ ಮ್ಯಾಲೆ ಯಾರೇ ಗಿಡದ ಬಡ್ಡೆ ನಿಂತಿದ್ರಂದ್ರೆ ಗಿಡ ಜಾಡಿಸ್ಬಿಡೋದು. ಒಟ್ಟು ದಬ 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 ಗಿಡದ ನೀರು ಬೀಳ್ತಿದ್ದು. ಒಟ್ಟು ಕೂತಿ ಕೆಲಸ ಮಾಡೋದು. ನಿಂಬೆ ಎಲೆ ಸಾಕು, ಒಂದು ಎರಡು ಮೂರು ಎಲೆ ಆದ್ರೆ ಸಾಕು. ತೊಗೊಂಡಿದ್ದೆ ಎರಡು ಎಲೆ, ಮೂರು ಎಲೆ ಕೆಳಗೆ ಬಿದ್ದೋಯ್ತು. ಸಾಕು, ಮೂರು ಎಲೆ ಹಾಕೊಂಡ್ರು. ಹೂವು ಮುಳ್ಳು ಚುಚ್ತು. ಸೀತಾಫಲಕಾಯಿ, ಏ ಬ ಲಕ್ಷ್ಮಿ, ಸೀತಾಫಲಕಾಯಿ ನೋಡಿ ಇಲ್ಲಿ ಹೊಡ್ದಮ್ಮಾಗ್ಯದ. ಅರೆ ಅರೆ ಅರೆ, ಇದಕ್ಕೆ ಹಣ್ಣಿಗೆ ಬಂದದ. ಯಾರೋ ಫೋನ್ ಮಾಡತ್ತಾರ. ಯವ್ವ, ಎಲ್ಲದದು ಎಲ್ಲ ಮುಚ್ಚಿ ಹಾಕೊಂಡ್ಬಿಟ್ಟದ. ಅದು ಅಲ್ಲ, ಕಿದು ಕಿದು ಕಿದು. ಹಾಂ, ಅದು ನೋಡಿ ಎಡ್ದಮ್ಮಾಗ್ಯದ, ಎಡ್ದಮ್ಮಾಗ್ಯದ ನೋಡೋದು. ಹಣ್ಣಿಗೆ ಬಂದದ ಅದು, ಈಗ ಪೂರಾ ಬಾಯಿ ಬಿಟ್ಟದ. ಹರಿಬೇಕದು. ನನ್ನ ಕೈ ನಿಲ್ತದ, ಪ್ರಯತ್ನ ಪಡೋಣ. ಅಯ್ಯಯ್ಯಪ್ಪ, ಹರೇ ಹರೇ ಯಾರು, ಹರೇ ಹರೇ ಯಾರು ಈ ಸದ ಗಿಡ ಹಿಡಿದ್ರ ಹರೇ ಹರೇ ಯಾರು, ಬಾರ ಬಾರ ಬಾ. ಹ್ಞೂ, ಬಾಯಿ ಬಿಟ್ಟದ ನೋಡು. ಪಮ್ಮಾನಿ, ಇದು ನಂಗಿ ನಂಗಿ ಇದು ಇದೊಂದು ಅಲ್ಲೊಂದು ಅದಲ್ಲ ಇನ್ನೊಂದು. ಹ್ಞೂ, ಅದು ನಿಲ್ಕಲ್ಲ ಬಿಡು. ಜಾಡಿಸ್ಬೇಡ ಜಾಡಿಸ್ಬೇಡ, ನೀರು ಬೋತಾವ ಒಲೆ ಗಿಡದ. ನಮ್ಮ ಮಂದಿಗೆ ಮೈ ತೋರಿಸ್, ನನಗೆ ಮೈ ತೋರಿಸ್ತಾನ. ಹಿಡಿ ತಗೋ. ಸುಣ್ಣ ಹಚ್ಚಿಡ್ತಿರೋ ಬಣ್ಣ ಹಚ್ಚಿಡ್ತಿರೋ ಇಡ್ರಿ, ಹಣ್ಣಾತದ. ನಮ್ಮ ಅಣ್ಣನ ಹಳಿ ಗಾಡಿ ನಿಮ್ದೇ ಹತ್ತೋರಪ್ಪ, ನಮ್ದಂದಿನ ಏನ ಮುಚ್ಚನ ನೀ ತೆಗಿತಿ ಒಟ್ಟು ಬ. ಹಾಂ, ಪಪ್ಪನೇ ಮುಚ್ಚನ ಮತ್ತು ಅದೊಂದು ಹರಿಬೇಕು ಮ್ಯಾಲ ಇನ್ನೊಂದು ಆದ. ಪಪ್ಪಿ ಗಿಡದ ಹೂವು ನೋಡ್ರಿ ಈಗ, ಪಪ್ಪಾಯಿ. ಇದು ಪಪ್ಪಾಯಿ ಗಿಡದ ಹೂವು. ಪಪ್ಪಾಯಿ ಗಿಡ ನೋಡು.
ಆದಷ್ಟು ಹಚ್ಚಾರ. ಈ ಇದು ನಿಮಗೆ ತೋರ್ಸೋದೇ ಮರ್ತೋಗ್ಬಿಟ್ಟೈತೆ ನಾನು. ಇದು ನೋಡ್ರಿ, ಇದು ಇದೇನಂದ್ರೆ ಗಜ್ರಿ ಗಿಡ. ಇದು ಗೆಜ್ರಿ ಅಂದ್ರೆ ಕ್ಯಾರೆಟ್. ಹ್ಯಾಂಗಾಗಿದೆ ಅಂದ್ರೆ ಇದು ಇದೇನೈತಿ, ಇದು ಫುಲ್ ಇದು ಇದು ಎಲ್ಲ ತುಂಬ್ಕೊಂಡ್ಬಿಟ್ಟೈತಿ ಗ ಕ್ಯಾರೆಟ್. ಅಷ್ಟು ದಪ್ಪ ಆಗೈತಿ, ಅಷ್ಟು ದೊಡ್ಡದಾಗೈತಿ. ಮೊನ್ನೆ ಕಿತ್ಬೇಕು ಅಂದ್ಕೊಂಡೆ, ನಮ್ಮ ಮೊಯ್ನಿ ಬೇಡಂದ್ರು. ಇರಲಿ ಬಿಡ್ರಿ ನೋಡೋಣ ಏನಾಗ್ತಂತಂದ್ರೆ ಬಿಟ್ಟಿನಿ. ಇದು ಸಸ್ತಿಕ್ ಹೂವಿನ ಗಿಡ, ಇದು ಕನಕಾಂಬ್ರ ಗಿಡ. ಇದು ಇಷ್ಟೇ ಅಲ್ಲ, ಅಲ್ಲಿ ಏನೈತಿ ಅದು ಫುಲ್ ಎಲ್ಲ ಕನಕಾಂಬ್ರ ಆ ಕಡೆವರೆಗೂ. ಇದು ಶಂಖ ಪುಷ್ಪದ ಗಿಡ, ಸಾವಂತಿಗೆ ಹೂವಿನ ಗಿಡ. ಇವ ಬಂದು ನೋಡಿ ಕಡಿಬಿಡಿ ಗುಡ್ಡಪ್ಪ ಕುಳ್ಪಂಡ್ಯ. ಇದು ನೋಡಲ್ಲಿ ಎಷ್ಟು ಚಂದ ಒಂದು ಏನು ಗಿಡ ಅದು? ತುಳಸಿ ಗಿಡ. ಇದು ದಾಸವಾಳ ಹೂವ ಅಲ್ಲ, ಸಾವಂತಿಗೆ ಹೂವ, ಚೆಂಡು ಹೂವ. ಇವು ಕುರಿ ತಿಂದವ್ ನೋಡಲ್ಲಿ, ನೋಡಿ ಇಲ್ಲಿ ಕುರಿ ತಿಂದದ. ಅವ್ವ ಇಲ್ಲಿ ಹೂವ ಆಗ್ಯದಲ್ಲ ನೋಡಿಲ್ಲಿ. ವಾವ್, ಗುಲಾಬಿ ಹೂವ ಹಸಂದಾಗ್ಯದ. ಈ ಅದಿ ಬಿದ ಬಾದ ಬಿಡು. ಇದು ಸಂದಿಲ್ಲ, ಇಲ್ಲೇ ಬಿಲ್ಲೆ, ಅಲ್ಲಿಲ್ಲೇ ಅಲ್ಲೇ ಬಿಲ್ಲೆ. ಇನ್ನೊಂದಾಗಿಲ್ಲ ಬಾ, ಹೋಗೋಣ ಸಾಕು ಕುಡಿಯೋಣ ಬಾ. ಇವು ತೆಗಿಲಿ. ಇದೇನು ಗಿಡ? ಏನು ಗಿಡ ಇದು? ಮೈಕ್ ಅದು, ಮೈಕ್ ಇದು, ಮೈಕ್ ಇದ್ದಂಗೆ ಇದು ನೋಡಿ ಹೆಂಗೆ ಬೈ ತೆಗೈತಿ. Mic mic. ಏನು ಗಿಡ, ಗಿಡದ ಹೆಸರು ಗೊತ್ತಿಲ್ಲ. ಬಾ ಹೋಗೋಣ, ಸಾ ಮಾಡೋಣ, ಕುಡಿಯೋಣ, ಬಿಡೋಣ ಎಲ್ಲ ಹೂನೇ. ಹ್ಞೂ ಹಾಲು ಹಾಕಿ ಹೂವು ತೊಳೆದಿನಿ. ಹೂವು ತೊಳ್ಕೊಂಡು ಇದ್ರೊಳಗೆ ಹಾಕೋಬೇಕೀಗ. ನೋಡು ಹಿಂಗೆ ಮಾಡ್ತಾರೆ ನೋಡಿ ನಿಮ್ಮ ಮಾಯಿ. ಇದು ನಿಂಬೆ ಎಲೆ. ಯಾಕೆ ಕಾರ್ಕೋತಾರ? ಕಾರ್ಕೊಳ್ಳೋದು ಕಮ್ಮಿ ಆಗ್ತದೆ ಇದಕ್ಕೆ. ನೀವು ಕುಡ್ದಿಲ್ಲ. ನಮ್ಮಪ್ಪ ಕೇಳ್ರಿ ಹೇಳ್ತಾನ ನಮ್ಮಪ್ಪ ಎಲ್ಲ. ನಿಮ್ಮ ಮತ್ತೆ ಹೊಟ್ಟೆ ಕರ್ಗದು ಹೇಳತ್ತೇಳಿ ವಾಂತಿನೇ ಮಾಡ್ಕೊಳಕತ್ತಳಲ್ಲ, ಹೆಂಗೆ ಹೇಳೋದು? ಹೊಟ್ಟೆ ಕರ್ಗದು, ಹೊಟ್ಟೆ ಕರಗಿಸ್ಲಿಕ್ಕೆ ಏನಾರ ಮೆಡಿಸಿನ್ ಹೇಳತ್ ಹೇಳಿ ವಾಂತಿ ಮಾಡ್ಕೊಳಕತ್ತಾರ ಅವಾಗೆ ಹೊಟ್ಟೆ ಕರಗ್ತದ. ಚಾಪಡಿ ಹಾಕಬಾರ್ದು ನೋಡು, ಪಮ್ಮ್ಯಾಗ ಗೊತ್ತದ, ನಿಮಗೆ ಗೊತ್ತಿಲ್ಲ ಅಂದ್ರೆ ಹೆಂಗೆ ಹೇಳು. ಇದಕ್ಕೆ ಚಾಪಡಿ ಹಾಕಲ್ಲ ಅನ್ನೋದು ಪಮ್ಮ್ಯಾಗ ಸನಕ್ಕೆ ಗೊತ್ತಾಗ್ಯದ ನೋಡಿ. ನಿನಗೆ ಬೇಕು ಹಾಲು ಕುಡಿಬೇಕು. ನಾ ಚಾಪಡಿ ಕುದಿಸ್ಕೊಂಡು ಕುಡಿತವಲ್ಲ ಜರ, ಛಲ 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 ಆತತ್ತ. ನಿನ್ನ ಅಳ್ಳಕತ್ತಿದ್ದಿಲ್ಲಪ್ಪ ಚಾಪಡಿ ಹಾಕಿಲ್ಲ ಅಂತೇಳಿ.
ನೋಡು, ಹಾಗೆ ಕುಡಿಸ್ರಿ ಅವ್ರಿಗೂ, ಅವರಿಗೆ ಕುಡಿಸ್ರಿ, ಇವ್ರಿಗೂ ಕುಡಿಸ್ರಿ. ಗ್ಯಾಸ್ ಹಚ್ಚೋದಿಲ್ಲ, ಹಚ್ಚೋದು ಗ್ಯಾಸ್ ಕುದೀಲಿ. ಒಂದು ಚಹಾ ರೆಡಿ ಆಗೈತಿ. ಚಹಾ ಕುಡೀರಿ. ನಾ ಚಹಾ ಕುಡಿತಿದ್ದೆ ಅವಾಗಲೇ. ನಾನು ನಿಮ್ಗೆ ಇದೆಲ್ಲ ತೋರಿಸ್ಬೇಕಂತೇಳಿ ಇವತ್ತು ಚಹಾ ಕುಡಿಯೋದು ಲೇಟ್ ಮಾಡಿ. ನನಗೆ ಎದ್ದುಗಳನ್ನೇ ಚಹಾ ಬೇಕು. ತಳಗೆಲ್ಲ ಚಲಾಕತ್ತೈತೆ, ತಳಗಡೆ ಸರ ಫೋನ್ ನೋಡ್ಕೊಂಡು ಇಟ್ಟು ಚಹಾ ಕುಡ್ದಂದ್ರೆ ನಾ ಇರ್ತೀನಿ. ಎಲ್ಲರೂ ಸ್ವಲ್ಪ ಸ್ವಲ್ಪ ಕುಡಿತಾರೆ. ಮೂರು ಕಪ್ ಚಹಾ ನನಗೆ, ನಮ್ಮ ಮೊಯ್ನಿಗೆ, ನಮ್ಮವ್ಗೆ, ಮೂರು ಮಂದಿ. ಅವ್ರು ಯಾರು ಚಹಾ ಕುಡಿಯಲ್ಲ, ಆದ್ರೆ ಇದೆಲ್ಲ ಹಾಕಿ ಮಾಡಿದ್ರಿಂದ ಅವರು ಕುಡಿಯಾಕತ್ತಾರೆ ಇವತ್ತು. ಇದು ನನಗೆ. ಬರ್ರಿ ಎಲ್ಲರೂ ಚಹಾ ಕುಡಿಯೋಣಂತ. ಚಹಾ ಕುಡ್ದು ಮುಂದಿನ ಕೆಲಸ ನೋಡೋಣ. ಅವರೆಲ್ಲರೂ ನಾ ಅಡುಗೆ ಮಾಡತ್ತಾರ, ಪಮ್ಯಾಗ ಸಾಲಿಗೆ ಬುತ್ತಿ ಮಾಡಕತ್ತಾರ. ಬೆಂಡೆಕಾಯಿ ಪಲ್ಯ ರೆಡಿ ಆಗೈತಿ, ಇನ್ನು ಚಪಾತಿ ಮಾಡ್ಬೇಕು ಅವನಿಗೆ. ಚಹಾ ಅಂತೂ ಭಾರಿ ಮಸ್ತ್ ಆಗೈತಿ ನೋಡ್ರಿ ಇದು. ನೋಡ್ರಿ ನಮ್ಮವ್ವ ಇದು ಮಂಗಲ ಸರ ಪುಣ್ಸಾಕತ್ತಾರ. ಒಂದು ಸೈಡ್ ಪೋಣ್ಸಿದ ಮೇಲೆ ನೆನಪಾಯ್ತು, ಅವ್ರು ತುಂಬ ಸರಳವಾಗಿ ಪೋಣಿಸ್ತಾರೆ. ನಾವು ಪೋಣಿಸ್ಕೋತೀನಿ, ಎಲ್ಲಿ ನನಗೆ ಎರಡೆರಡು ತಾಸು ಬೇಕು ಅಷ್ಟು ಟೈಮ್ ತೊಗೊಂಡು ಪೋಣಿಸ್ತೀನಿ. ಇದು ಒಂದು ಹತ್ತು ನಿಮಿಷದಲ್ಲೇ ಪೋಣಿಸ್ಬೋದು. ಈ ಅಂಗಡಿಗಳಲ್ಲೆಲ್ಲ ಗಟಾಯಿಸಿ ಕೊಡ್ತಾರಲ್ಲ, ಪೋಣಿಸ್ತಾರಲ್ಲ, ಆ ರೀತಿ ಪೋಣಿಸ್ಬೇಕು. ದಾರ ಹೆಂಗೆ ಹಾಕೋಬೇಕಂತ ನೋಡ್ರಿ. ಇದು ರೇಷ್ಮೆ ದಾರ. ಇದಕ್ಕೆ ಈ ಥರ ಗಮ್ ಅಂಟ್ಸ್ಯಾರ. ಇದು ಮ್ಯಾಣ ಅಂತ ಬರ್ತೈತಿ, ಈ ಮ್ಯಾಣ ಅಂಟ್ಸ್ಯಾರ. ಏನಾಯ್ತು? ಸಾವ್ಕಾಸ್ ಕಟ್ ಮಾಡು, ಮೊದಲು ಸೇರಿಸು.
ಹರಿತದ, ಉಚ್ಚತ್ತವ ಉಚ್ಚತ್ತವ ಖರೆ, ಉಚ್ಚಲಿಲ್ಲ ಇದು. ಉಚ್ಚಲಿಗೆ ಯಾಕೇನು
ಇದು ಗಂಟು ಎರಡು ಮಲಕ್ ಹಾಕ್ಬೇಕೇನು?
ಇದ್ರ ಮ್ಯಾಗೆ ಕುಂದಿರ್ತವ ಖರೆ, ಉಚ್ಚದ.
ಹ್ಞೂ, ಗೊತ್ತಿಲ್ಲ ಅದು ಬಿತ್ತಲ್ಲ,
ಹ್ಞೂ, ಅದೇ ತುಸು ಆಯ್ತವು. ಬಂದಿದ್ದಾಗ ಕೈ ಹಿಡಿತದ ಇದು ಹೆಂಗಾಗ
ಬೀಳಕತ್ತಾವ ಈ ಸಾರಿ. ಹಗಳೇ ಹಾಗೆ ಹಾಕಿದ್ರು. ಇದು ತೊಗೋಬೇಕಾಗಿತ್ತೇನು
ಅದೇ ಅವೇ ತಗೋಬೇಕಾಗಿತ್ತು.
ಅದು. ಇನ್ನೊಂದು ಚೂರು ಅಂಟು ಹಚ್ಚು, ಅಂಟು ಹಚ್ಚು ಅದಕ್ಕೆ ಅದಕ್ಕೆ ಅದು ಬಿಚ್ಕೊಂಬರ್ಲಿಕತ್ತದ.
ಅದಕ್ಕೆ ಸಂಬಂಧ ಅದಕ್ಕೇನು ಸಂಬಂಧ ಇಲ್ಲ.
ಮತ್ತು ಅಗಳೇ ಈ ದಾರ ಹಾಕಿದ್ದೆಲ್ಲ.
ದಾರ ಉಚ್ಕೊಂಡು ಬಂದಿದ್ದವು, ಇದು ಹರ್ಲಿಗತ್ತೇವು ಅದ್ರಾಗ.
ಇಲ್ಲ, ಈ ದಾರ ಹಾಕಿದ್ದೆಲ್ಲ ಕ ಬೇರೆ.
ಹಾಕೇನಿದೆ ಅದೇ ದಾರ ಇಲ್ಲ.
ಹ್ಞೂ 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 ಮತ್ತು ಅದು ಮೊದಲು ತೋರಿಸ್ಲಿಲ್ಲಲ್ಲ. ಇಲ್ಲಿ ನೋಡ್ರಿ, ಇದು ಬಟ್ಟೆ ಹೊಲಿಯೋ ದಾರ. ಇದು ಇದು ಇದ್ರ ಒಳಗೆ ಹಿಂಗೆ ಹಾಕ್ಯಾರ. ತೋರಿಸಿದ್ ಬಿಡಿಸಿ.
ಇಲ್ಲ ನೋಡಿ, ಒಬ್ಬಿ ಆತಪ್ಪ. ಈ ಥರ ಇದ್ರೊಳಗೆ ಹಿಂಗೆ ಹಾಕ್ಕೊಂಬಿಟ್ಟು ಈ ದಾರ ತೊಗೊಂಬಂದು ಅದೇನು ಕರ್ಮಣಿ ಇರ್ತದಲ್ಲ, ಕರ್ಮಣಿ ದಾರಕ್ಕೆ ಈ ಬ ಬಟ್ಟೆ ಹೊಲಿಯೋ ದಾರನ ಎರಡು ಸೇರಿಸ್ಬೇಕು. ಈ ಅಂಟು ಹಚ್ಚಿ ಸೇರಿಸಿ ಎಳ್ಕೊಂಬಿಡೋದು, ಬರ ಬರ ಬರ್ತಾವೆ.
ಆಚೆ ಕಡೆ ತಿಳಿಸ್ತಂದ ಆಚೆ ಕಡೆ ಅದು ಅದು ಅದಕ್ಕೆ ಮಾಡ್ಕತ್ತಿ ಅದು ಹ್ಞೂ
ಇದು ಇನ್ನೊಂದು ಅದನ ನೋಡ್ರಿ, ದಾರ ಈ ಥರ ಮೊಲಕ್ಕೆ ಹಾಕ್ಕೋಬೇಕಿದು.
ಬರ್ತದೆ. ಅದೇ ಒಂದೇ ಸರಿಲಿಲ್ಲ.
ಮ್ಯಾಣ
ಹಚ್ಚಿ
ಎರಡು ಒಂದು ಒಂದು ಲೈನ್ ಪೂರ ಹೋತೈತಿ ಹಿಂಗೆ ಜಲ್ದಿ ಪೋಣಿಸ್ಕೋಬೋದು ಈ ಥರ. ಅಂಗಡಿಗಳಲ್ಲಿ ಹೋದ್ರೆ ಅಂಗಡ್ಯಾಗ ಎಟ್ಕೋತೋತಾರ ಪೋಣಿಸಕ್ಕೆ.
ಅಂಗಡ್ಯಾಗ ಮಾಡಿ ದೀಡ್ಶೆ ರೂಪಾಯಿ ಬೇಡ ಅನ್ನೋದಕ್ಕೆ ಇಟ್ಟಕ್ಕೆ.
ದೀಡ್ಶೆ ಅಂದ್ರೆ ನೂರ ಐವತ್ತು
ಹ್ಞೂ ಅದಕ್ಕೆ ಕೊಡ್ತಂದಿದ್ದು ಮನೆಗೆ.
ನೂರ ಐವತ್ತು ರೂಪಾಯಿ ತೊಗೋತಾರಂತ ನೋಡ್ರಿ ಇದು ಪೋಣಿಸ್ಕೊಡಕ್ಕೆ. ಈ ರೀತಿ ಮನೆಯಲ್ಲೇ ಪೋಣಿಸ್ಕೋಬೋದು. ಇದು ಒಂದೇ ಸಮ ಮಾಡಾಕತ್ತೀರಿ ಐತೆ ಪೋಣ್ಸೋದು, ಹತ್ತು ನಿಮಿಷನ್ಯಾಗ ಪೋಣ್ಸೋದಾತು. ಈ ಥರ ಸಮ ಮಾಡ್ಕೋಬೇಕು. ಹಿಂಗೊಬ್ರು ಹಿಡ್ಕೋಬೇಕಿಲ್ಲ, ನಾ ಹಿಡ್ಕೊಂಡೀನಿ, ಅವರಲ್ಲಿಂದ ಸಮ ಮಾಡ್ತಾರೆ. ಅವು ಎರಡು ಈ ಕಡೆ ಹಾಕ್ಬೇಕೇನು ಆಯ್ತು. ಒಂದು ಕರ್ಮಣಿ ಹೆಚ್ಚಿಗೆ ಆಗ್ತದ, ಅದಕ್ಕೆ ಹೆಚ್ಚಿಗೆ ಆಗ್ತದ ಒಂದು ಕರ್ಮ. ಓ ಆ ಕಡೆ ಆ ಕಡೆದೇನ ಅದು?
ಹ್ಞೂ
ಹ್ಞೂ ಇಲ್ಲ, ನಾ ಆ ಕಡೆದೇ ಪೊಣ್ಸೀನಿ, ಈ ಕಡೆದು ಪೊಣ್ಸಿಲ್ಲ ನಾ.
ಅದೇ ಕಾಣಿಸಿದ್ದಲ್ಲಿ ಹ್ಞೂ ಇದು ಆಯ್ತು ಬರೋಬ್ಬರ.
ಇದು ಬರೋಬ್ಬರಿ ಅದು. ಹ್ಞೂ ಗಂಟು ಹಾಕಿ ನೋಡ್ರಿ. ನಮ್ಮವ್ವ ತೋರ್ಸ್ರ, ನಮ್ಮವ್ವ ತೋರ್ಸಲ್ಗಿತ್ರ ನೋಡ್ರಿ. ನಮ್ಮವ್ವ ಏನೋ ಕುಂಕುಮ ಕಾಣಿಸಲ್ಗ್ಯದ ನಿಮಗೆ. ಕುಂಕುಮ ನೋಡಿದ್ರೆ ಮೂರು ಕಿಲೋಮೀಟ್ರ್ ದೂರ ಓಡೋತ್ರಿ ನೀವು. ಯಾಕೆ ಹೋಗ್ಯದ ಇವತ್ತು? ಮ್ಯಾಣ್ ಹಚ್ಚಿಲೇನು ಅವರು? ಮ್ಯಾಣಿಂದೊಂದು ಹೇಳ್ತೀನಿ ನಿಮಗೆ ಆಮೇಲೆ, ಅದು ಮ್ಯಾಣಿನ ಬಗ್ಗೆ ಮಾಹಿತಿ. ಇದೆರಡು ಸಮ ಮಾಡಿಕೊಂಡು ಗಂಟು ಹಾಕೋಬೇಕು. ಈಗ ಗಂಟು ಹಾಕೊಳ್ಳೋದು ಎಲ್ಲರಿಗೂ ಗೊತ್ತೈತಿ. ನಮ್ಮವ್ವ ಇವತ್ತು ನೂರ ಐವತ್ತು ರೂಪಾಯಿ ಲಾಭ ಮಾಡ್ಯಾಳ. ಅಂಗಡಿಗೆ ಹೋಗಿದ್ರೆ ನೂರ ಐವತ್ತು ರೂಪಾಯಿ ತೊಗೋತಿದ್ರು. ಅವಾಗಿಂದ ಅವಾಗ ಕೊಡ್ತಾರಲ್ಲ ಅವರು. ದಾರ ಕಟ್ ಮಾಡು. ಈಗ ಜಗ್ಲಿ ಬಲ್ಲಿ ಹೋಗಿ ಅದಕ್ಕೆ ಕುಂಕುಮ ಅರ್ಶಿನ ಹಚ್ಚಿ ಹಾಕೋಬೇಕು ನೋಡ್ರಿ.
ಹೇಳಿದ್ರು ಅದನ್ನ ಹಾಕೋದು.
ಈಗ ಒಂದು ಆದ್ರೆ ಕೊಳ್ಳಾಗ ಆಲ್ರೆಡಿ ನೋಡ್ರಿ. ಇದು ಇದು ಸದ್ ಹಾಕೊಳ್ಳಲ್ಲ ಪೋಣಿಸಿಟ್ರೆ. ಈಗ ಒಂದು ಹಾಕೊಂಡ್ರೆ ನೋಡ್ರಿ ಇಲ್ಲಿ ಐತಿ. ಇದು ಮಾಂಗಲ್ಯ ಚೈನ್ ಸರ. ಇದು ಇದು ಬಡವ್ರದು, ಇದು ದಿನ ಹಾಕೊಳಕ್ಕಿದು. ಶ್ರೀಮಂತರಿಗೆ ಇದು ಕರ್ಮಣಿ ಸರ, ಬಡವ್ರಿಗೆ ಮಾಂಗಲ್ಯ ಚೈನ್ ಸರ. ಇದು ಇದು ಎತ್ತಿಡೋದು, ಇದು ದಿನ ಹಾಕ್ಕೊಳ್ಳೋದು. ಮತ್ತೆಲ್ಲರೂ ಹೋಗ್ಬೇಕಂದ್ರೆ ಇದು ಹಾಕ್ಕೊಳ್ಳೋದು, ಇದು ತೆಗೆದಿಡೋದು, ಹಿಂಗೆ ಕೆಲಸ ಮಾಡ್ತಾರೆ. ಈಗ ನಾಳೆ ಜಾತ್ರೆಗೆಲ್ಲ ಜಾತ್ರೆ ಮಾಡೋದಲ್ಲ, ಈಗ ತೆಗೆದಿಡ್ತಾರೆ. ಇದೇ ಕುರಿಕಾಯಿ ಮತ್ತು ಅದು ಹಾಕೊಳ್ಳೋದು. ಆಯ್ತು ರೀ, ಕರ್ಮಣಿ ಪೋಣಿಸಿದ್ದಾಯ್ತು. ಸ್ವಲ್ಪ ಹೊಟ್ಟೆಗೆ ಏನಾರು ತಿನ್ನೋಮ್ರಂತ. ಇಲ್ಲಿ ಏನದಾವ ಅಂದ್ರೆ ಶೇಂಗದ ಹೋಳಿಗೆ ಅದಾವು. ಊಟ ಏನೂ ಮಾಡಲ್ಲ, ಶೇಂಗದ ಹೋಳ್ಗೆ ತಿಂತೇವೆ. ಶೇಂಗದ ಹೋಳ್ಗೆ ಮಾಡ್ಯಾರ ಖರೆ, ಬ್ಯಾರೆ ಬೇರೆನೇ ಆಗ್ಯಾವ. ಶೇಂಗದ ಹೋಳಿಗೆ ಚಜ್ಕದ ಹೋಳಿಗೆ ಆಗ್ಯಾವ. ಶೇಂಗದ ಹೋಳಿಗೆ ಒಂದು ತಿನ್ನೋಣ್ರಂತ. ಊಟ ಗೀಟ ಏನು ಬೇಡ. ತುಪ್ಪದ ಕಿಟ್ಲಿ ಎಲ್ಲಿ ಅದ? ಇಲ್ಲಿ ತುಪ್ಪದ ಕಿಟ್ಲಿ. ಇದು ಮನ್ಯಾಗ ಮಾಡಿರೋ ತುಪ್ಪ ನೋಡ್ರಿ. ಮ್ಯಾಲ ಹಿಂಗೆ ತಿಳಿ ನಿಂದಿರಬೇಕು, ತೆಳಗ ಹಿಂಗೆ ಮರಳಿನಂಗೆ ಇರಬೇಕು. ನೋಡ್ರಿ ಹೆಂಗೈತಿ, ಭಾರಿ ಮಸ್ತ್ ಐತಿ ತುಪ್ಪ. ಹಿಂಗೆ ಹಾಕ್ಕೊಂಬಿಟ್ಟು ಹಿಂಗೆ ಹಾಕ್ಕೊಂಬಿಟ್ಟು ಹಿಂಗೆ ಹಾಕ್ಕೊಂಬಿಟ್ಟು ತಿಂತಾ ಇದ್ರೆ ಏನು ಕೇಳ್ತೀರಿ. ಅಂಗಡಿ ತುಪ್ಪನೇ ಆ ರೇಂಜ್ನಾಗ ತಿಂತೀನಂದ್ರೆ ಮನೆ ತುಪ್ಪ ಬಿಡ್ತೀನಾನ? ಫಸ್ಟ್ ಇದೊಂದು ಹೋಳ್ಗೆ ತಿಂದು ಬರ್ತಾ, ಮತ್ತು ಆಮೇಲೆ ಇನ್ನೊಂದು ನೋಡೋಣ್ರತ್ತ. ಒಟ್ಟು ಕೈಯ ತಾಟ್ ಹಿಡಿದ್ರೆ ಅಂಗ್ಳಕ್ಕೆ ಬರೋ ಕೆಲಸ ನಂದು. ಮತ್ತೆ ಎರಡು ಮರಿ ಹುಟ್ಟವ್ರಿ ಇವತ್ತು ನೋಡ್ರಿ ಇಲ್ಲಿ. ಒಂದು ತಾಸು ಐತೇನು ಹುಟ್ಟಿವು? ಅರ್ಧ ತಾಸ ಅರ್ಧ ತಾಸು ಐತ್ರಿ ಹುಟ್ಟಿ. ನಾನು ಅದು ಡಿಲೆವರಿ ಮಾಡೋ ಟೈಮಲ್ಲಿ ತೋರಿಸ್ಬೇಕು ಅಂದ್ಕೊಂಡೆ, ಅದು ಬ್ಲಡ್ ಎಲ್ಲ ಬರ್ತದಲ್ಲ, ಮತ್ತು ಯಾಕೆ ಬ್ಯಾಡ ಅಂತ ಹೇಳ್ಬಿಟ್ಟು ತೋರಿಸ್ಲಿಲ್ಲ. ತಾಟ್ ಹಿಡ್ಕೊಂಡು ಎಲ್ಲಿಗೆ ಹೊಂಟೀನಿ ನಾ? ಕುರಿ ಮೂರು ಹಾಲಕತ್ತು ನನಗೆ ಊಟಕ್ಕೆ. ಎಮ್ಮೆ ದವಣಿ ಮೇಲೆ ಕೂತು ಊಟ ಮಾಡೋಣ. ಹ್ಞೂ ಬರ್ರಿ ಎಲ್ಲರೂ ಶೇಂಗಾ ಹೋಳ್ಗೆ ತಿನ್ನೋಣಂತ ಮಸ್ತ್ನಾಗೆ. ಬರ್ರಿ ಎಲ್ಲರೂ, ಎಲ್ಲರೂ ಬರ್ರಿ. ಹ್ಞೂ ಶೇಂಗಾದ ಹೋಳ್ಗೆ ಸಪ್ಪೆ ಸಪ್ಪೆ ಆಗ್ಯಾವ, ಬೆಲ್ಲಕ್ಕೆ ಎಲ್ಲ ಖಾಲಿ ಆಗೈತೆ ಏನು ಇವ್ರ ಮನ್ಯಾಗ? ಶೇಂಗಾದ ಹೋಳ್ಗೆ ಒಂದು ಕೈಲೇ ಮಾತು ಕೇಳಲ್ಲಾಗ್ಯಾವ್ರಿ. ತಿಂದ್ಬಿಟ್ಟು ಮತ್ತೆ ಸಿಗ್ತೀನಂತ ಆಮೇಲೆ. ನೋಡ್ರಿ ಪಮ್ಮೆ ಹೊಂಟ, ಎಲ್ಲಿಗೆ ಹೊಂಟ? ಹಾಂ,
ಅದು ಕಟ್ಟಾಗಿತ್ತು ಹೂವಿನಾಗಿ ಎಲ್ಲ ಹಾಳು ಮಾಡ್ತೇವ ಅದು.
ಜಾತ್ರೆ ಮಾಡಕ್ ಹೊಂಟ್ರಿ ಅವರು. ಪಮ್ಮೆ ಹೊಂಟಿ? ಪಮ್ಮಣ್ಣಿ ನಾಳೆಗೆ ಹೋಗ್ತೀನಿ ನಾನು, ಬಾಯ್. ಇಲ್ಲಪ್ಪ ನಾಳೆಗೆ ಹೋಗ್ತೀನಿ, ಬಾಯ್. ಪಮ್ಮಿ ಕುಮ್ಮಿ ನಾಯಿ ಕುನ್ನಿ. ಬ್ಯಾಗ್ ಎದಕ್ಕೆ ಸಾಲಿ ಇಲ್ಲ ಅಂದ್ರ? ಹೋಮ್ವರ್ಕ್ ಒಂದ, ಹೋಮ್ವರ್ಕ್ ಹೋಮ್ವರ್ಕ್. ಒಮ್ಮೆ ಪಾಯ್ ಅಲ್ಲಲ್ಲ. ಅವ್ರು ಹೋದ್ರಿ, ನಾಳೆಗೆ ಜಾತ್ರೆ ಐತಂತ ಜಾತ್ರೆ ಮಾಡಕ್ಕೆ ಹೋದ್ರು. ನಾವು ನಾಳೆಗೆ ಬೆಂಗ್ಳೂರಿಗೆ ಹೋಗ್ಬೇಕು, ನಮ್ಮದು ಜಾತ್ರೆ ಆಗಲ್ಲ ಏನೂ ಆಗಲ್ಲ. ಓಕೆ, ಇವತ್ತಿನ ವಿಡಿಯೋನ ಇಷ್ಟ ಆಗಿರುತ್ತೆ ಎಲ್ಲರಿಗೂ. ಈ ವಿಡಿಯೋನ ಇಷ್ಟ ಆಗಿದೆ ಅನ್ಕೋತೀನಿ. Thank you so much ಎಲ್ಲರಿಗೂ. ನೋಡಿ ಸಾಯಂಕಾಲ ವಾತಾವರಣ ಈ ರೀತಿ ಇದೆ. ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಇನ್ನೇನು ಸಾಯಂಕಾಲ ಮತ್ತೆ ಎಮ್ಮೆ ಹಿಂಡೋದು, ಮರಿ ಹಾಲು ಕುಡಿಸೋದು, ಇದೇ ಕೆಲಸ. ತೋರಿಸೋದೇ ತೋರಿಸಿದ್ರು ನಿಮಗೂ ಬೋರ್ ಆಗುತ್ತೆ, ಬೇಡ. Thank you. ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್ ಬಾಯ್ ಎಲ್ಲರಿಗೂ.